ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಪನೋಲಿಬೈಲ್ vinnu recipe ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಗುಜ್ಜೆ ಮತ್ತು ಕಡಲೆ ಮಾಡುವ ತುಂಬ ಸೂಪರಾದ ರೆಸಿಪಿ, ನಮ್ಮ ಹಿಂದಿನ ಕಾಲದಿಂದ ಮಾಡುವಂತಹ ಈ ರೆಸಿಪಿ ಇದು ತುಂಬ ಫೇಮಸ್ ಆಗಿರುವ ರೆಸಿಪಿ ಸಹ. ನೀವು ಸಹ ಟ್ರೈ ಮಾಡಿ. ಎಲ್ಲಿ ಸಹ ಗುಜ್ಜೆ ಸಿಕ್ಕಿದರೆ ನೀವು ಬಿಡಬೇಡಿ. ಇದಂತೊಂದು ಕಡಲೆಯಾಗಿ ತುಂಬ ಚೆಂದ ಮಾಡಿ ಗುಜ್ಜೆ ಸುಕ್ಕ ಮಾಡಿ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ. ಅದಕ್ಕಿಂತ ಮೊದಲು ಯಾರೆಲ್ಲ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ವಿಸಿಟ್ ಮಾಡಿ. ಮತ್ತು ಹೊಸಬರಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ನಾವು ಸ್ಟಾರ್ಟ್ ಮಾಡುವ. ನೋಡಿ, ನಾವೀಗ ಗುಜ್ಜೆಯನ್ನು ತಗೊಂಡಿದ್ದೇವೆ. ಇದನ್ನು ಚಂದ ಇದು ಕೊಚ್ಚಿ ಕೊಚ್ಚಿ ಈಗ ಚಂದ ಮಾಡಿ ಇದರ ಮಾಯನ ಉಂಟಲ್ಲ ಅದೆಲ್ಲ ಹೋಗಬೇಕು. ಇದನ್ನೊಂದು 2-3 ಸಲ ನೀರಿನಲ್ಲಿ ನಾವು ತೊಳಿಬೇಕು, ವಾಶ್ ಮಾಡಬೇಕು. ಅದಂದ್ರೆ ಇದನ್ನು ಇದು ಯೂಸ್ ಮಾಡೋದು. ಯಾಕಂದರೆ ಇದು ನಮ್ಮದು ಒಳ್ಳೆಯ ಸಾಮಾನು. ಯಾಕಂದರೆ ನಾವು ಇದೇನು ರೋಡ್ ಸೈಡಲ್ಲಿರುವಂಥದ್ದಲ್ಲ, ಇದರ ಮೇಲಿದ್ದನ್ನು ಅದರ ಮೇಲಿದ್ದ ಚೋಲಿಯನ್ನೆಲ್ಲ ತೆಗೆದು ನಾವು ಮಾಡೋದು. ಅದಾದರೂ ಸಹ ನಾವೊಂದು 2 ಸಲ ಇದನ್ನು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಆದ ನಂತರ ನಾವು ಮತ್ತೆ ಅದನ್ನು ಕುಕ್ಕರಲ್ಲಿ ಬೇಯಿಸೋದು. ಹೇಗೂ ಸಹ ಆಗ್ಬೋದು, ನೀವು ಕುಕ್ಕರಲ್ಲಿ ಸಹ ಬೇಯಿಸಿದ್ರೆ ಆಗ್ಬೋದು, ಹೀಗೆ ಸಹ ಬೇಯಿಸಿದರೂ ಆಗ್ಬೋದು. ಒಂದು ಸೆಕೆಯಲ್ಲಿ ಇದು ಕರೆಕ್ಟ್ ಆಗ್ತದೆ. ಸೊ ನಾನು ಕಡಲೆ ಮತ್ತು ಇದನ್ನು ಒಟ್ಟಿಗೆ ಕುಕ್ಕರಲ್ಲಿ ಹಾಕಿ ಇದನ್ನು ಬೇಯಿಸ್ತೇನೆ. ನೋಡಿ, ಈಗ ಇದೆಲ್ಲ ಚಿಕ್ಕ ಚಿಕ್ಕದನ್ನು ಚಿಕ್ಕ ಚಿಕ್ಕದು ಪೀಸಾಗಿ ನಾವು ಕೊಚ್ಚಿಡಬೇಕು ಗುಜ್ಜೆಯನ್ನು. ಈಗ ನೋಡಿ, ನಾನು ನಿನ್ನೆ ರಾತ್ರಿ ಓವರ್ ನೈಟಲ್ಲಿ 2 ಕಡಲೆ, ಕೆಂಪು ಕಡಲೆ ಮತ್ತು ಬಿಳಿ ಕಡಲೆ ಮಿಕ್ಸ್ ಮಾಡಿ ಹಾಕಿದ್ದೇನೆ. ಇದನ್ನೀಗ ನಾನು ಕುಕ್ಕರಿಗೆ ಹಾಕಿ ನಾವು ಇದು ಒಟ್ಟಿಗೆ ಮಿಕ್ಸ್ ಮಾಡುವ. ಗುಜ್ಜೆಯನ್ನು ಮತ್ತು ಕಡಲೆಯನ್ನು ಒಟ್ಟಿಗೆ ಹಾಕಿ ನಾವು ವಿಸಿಲ್ ಒಂದು 2 ವಿಸಿಲ್ ಹಾಕುವ. ಯಾಕಂದರೆ ಇದು ಆಲ್ಟರ್ನೇಟಿ ಅಂದರೆ ಓವರ್ ನೈಟ್ ಇದು ಮೆದುವಾಗಿದೆ. ಅದಂದರೆ 2 ವಿಸಿಲ್ ಸಾಕು ನಮಗೆ ಇದು ಕಡಲೆಗೆ. ಮತ್ತು ಇದಕ್ಕೆ 1 ವಿಸಿಲ್ ಸಾಕು. ನಾನು ಕಡಲೆ ಮತ್ತು ಇದನ್ನು ಒಟ್ಟಿಗೆ ಹಾಕೋದ್ರಿಂದ 2 ವಿಸಿಲಲ್ಲಿ ಮಾಡ್ತಾ ಇದ್ದೇನೆ. ಸೊ ಈಗ ನಾವು ಇದನ್ನು ವಿಸಿಲ್ ಹಾಕಿ ಇದನ್ನು ಬೇಯಿಸಲಿಕ್ಕೆ ಇದಕ್ಕೆ ಉಪ್ಪೆಲ್ಲ ಹಾಕಿ ಇದನ್ನು ಇಡುವ. ಇಲ್ಲದ್ರೆ ಮತ್ತೆ ಉಪ್ಪದು ಎಳೆಯುವುದಿಲ್ಲಲ್ಲ, ಅದಕ್ಕೋಸ್ಕರ ನಾವೀಗ ಅದಕ್ಕೆ ಉಪ್ಪೆಲ್ಲ ಹಾಕಿ ಇದನ್ನು ಬೇಯಿಸಿಡುವ. ಅದನ್ನು ನಾವು ಮಸಾಲೆಯನ್ನು ರೆಡಿ ಮಾಡುವ. ನೀರು ಸಹ ಅದರ ಅರ್ಧದಷ್ಟು ಕಾಲಿನಷ್ಟು ಇರಲಿ, ತುಂಬ ನೀರು ಬೇಡ. ಮತ್ತು ಅದಕ್ಕೊಂದು ಬೇಕಾದಷ್ಟು ಒಂದು ಅದರ ಅಳತೆ ಗೊತ್ತುಂಟಲ್ಲ, ಅದಕ್ಕೋಸ್ಕರ ನೀರಿಡುವ. ಒಂದು 3-4 ಲೋಟ ಹಾಕಿ ನೀರಿಡುವ. ಯಾಕಂದರೆ ಅದು ತಲೆ ಹಿಡಿಬಹುದು, ಅದಕ್ಕೋಸ್ಕರ ಕಡಲೆ ಮತ್ತು ಗುಜ್ಜೆ ಬೇಕಾದರೆ ಅದು ನೀರು ಡ್ರೈ ಆದರೆ ಓಕೆ, ಇಲ್ಲಾಂದರೆ ನಾವು ನೀರನ್ನು ಚೆಲ್ಬೋದು.
ಉಪ್ಪು ಹಾಕಿ ಬೇಕಾದಷ್ಟು ಉಪ್ಪು ಹಾಕಿ, ತುಂಬ ಅಲ್ಲ. ಈಗ ಉಪ್ಪು ಹಾಕಿದ್ದನ್ನು ಈಗ ನಾವು ಕುಕ್ಕರ್ ವಿಸಿಲ್ ಮುಚ್ಚಿಡುವ. ಈಗ ವಿಸಿಲ್ ಹಾಕಿಟ್ಟೆ. ಈಗ ಒಂದು ನಾವು 2 ವಿಸಿಲ್ ಹಾಕುವ, 2 ವಿಸಿಲ್ ಸಾಕು, ಹೆಚ್ಚು ಬೇಡ. 2 ವಿಸಿಲ್ ಹಾಕಿ ಇದನ್ನು ಬೇಯಿಸುವ ನಾವು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕುವ. ಈಗ ನಾವೊಂದು 10-15 ಮೆಣಸನ್ನು ಹಾಕುವ. ಮೆಣಸನ್ನು ಹಾಕಿ ಇದನ್ನು ಈಗ ಸ್ವಲ್ಪ ಫ್ರೈ ಮಾಡುವ. ಈಗ ನಾವು ಮಸಾಲೆ ರೆಡಿ ಮಾಡಬೇಕು.
ಈಗ ಇದಕ್ಕೆ ನಾವು ಒಂದು ಸ್ಪೂನ್ನಷ್ಟು, 1-1.5 ಸ್ಪೂನ್ನಷ್ಟು ಕೊತ್ತಂಬರಿ ಹಾಕುವ. ಮತ್ತು ಅರ್ಧ ಸ್ಪೂನ್ನಷ್ಟು, ಕಾಲು ಸ್ಪೂನಷ್ಟು ಜೀರಿಗೆ ಹಾಕುವ. ತುಂಬ ಬೇಡ ಜೀರಿಗೆ. ಮತ್ತು ಸ್ವಲ್ಪ ಸಾಸಿವೆ ಹಾಕುವ, ಒಂದು ಕಾಲು ಇಂಚಷ್ಟು ಸಾಸಿವೆ ಹಾಕುವ. ಮತ್ತು ಸ್ವಲ್ಪ ಮೆಂತೆ ಹಾಕುವ. ಮೆಂತೆ ಹಾಕುವುದು ಬೇಡ, ಮೆಂತೆ ನೋಡಿ, ಅದು ತರಕಾರಿಗೆಲ್ಲ ಅಷ್ಟೊಂದು ಸೂಕ್ತವಾಗುವುದಿಲ್ಲ. ಮತ್ತು ಇದು ಒಂದು ಅರ್ಧ ಬೆಳ್ಳುಳ್ಳಿ, ಒಂದು ಐದಾರು, ಸಾರಿ, ಅರ್ಧ ಈರುಳ್ಳಿ, ಐದಾರು ಎಸರು ಬೆಳ್ಳುಳ್ಳಿ, ಮತ್ತು ಒಂದು ಕಾಲು ಸ್ಪೂನ್ನಷ್ಟು ಪೆಪ್ಪರು. ಒಂದು ಕಾಲು ಸ್ಪೂನ್ ಸಾಕು ನಿಮಗೆ ಖಾರಕ್ಕೆ ಅನುಗುಣವಾಗಿ ಪೆಪ್ಪರ್. ಇದನ್ನೆಲ್ಲವನ್ನು ಫ್ರೈ ಮಾಡುವ. ಈಗ ಅರ್ಧ ಉರುಳಿನಷ್ಟು ತೆಂಗಿನ ತುರಿ ಅದನ್ನು ಹಾಕುವ. ತೆಂಗಿನ ತುರಿಯನ್ನು ಫ್ರೈ ಮಾಡುವ. ಮತ್ತು ಅದಕ್ಕೆ ಸ್ವಲ್ಪ ಕಾಲು ಸ್ಪೂನ್ನಷ್ಟು ಅರಶಿನವನ್ನು ಹಾಕುವ. ಎಲ್ಲವನ್ನು ಸೇರಿಸಿ ಫ್ರೈ ಮಾಡುವ, ಇದು ಮಾಡುವ. ಮತ್ತು ಇದನ್ನುಂಟಲ್ಲ, ಇದು ಅದು ಗ್ರೈಂಡ್ ಆದ ನಂತರ ಮತ್ತು ಅದಕ್ಕೆ ಸ್ವಲ್ಪ ಅದೇ ಜಾರಿಗೆ ಇದನ್ನು ಹಾಕಬೇಕು. ಯಾಕಂದರೆ ಇದು ಒಂದು ಪಲ್ಸ್ ತಿರುಗಿದರೆ ಸಾಕು, ತುಂಬ ಬೇಡ. ಒಂದೇ ಸಲ ನಾವು ಮಿಕ್ಸಿಯನ್ನು ರನ್ ಮಾಡಬೇಕು. ಮತ್ತು ರಪಕ್ಕ ತೆಗಿಬೇಕು. ಮತ್ತು ಅದೇ ಗ್ರೈಂಡಲ್ಲಿ ನಮಗೆ ಮಸಾಲೆ ಸಿಗ್ತದೆ. ಸೊ ಈಗ ಅದನ್ನು ಗ್ರೈಂಡ್ ಮಾಡಿ, ಇದನ್ನು ಗ್ರೈಂಡ್ ಮಾಡಿ ಮಸಾಲೆಗೆ ಹಾಕುವ. ನೋಡಿ, ಚೆಂದ ಮಿಕ್ಸ್ ಕೊಡಬೇಕು. ಮತ್ತು ತೆಂಗಿನಕಾಯಿ ಅದಕ್ಕೆ ಪಲ್ಸ್ ಮಾಡಿ ಹಾಕಿದೆ ನಾನು, ಮಸಾಲೆಯಲ್ಲಿ ಉಂಟು ಎರಡು ಸಹ. ಅದು ಮಸಾಲೆ ಗ್ರೈಂಡ್ ಆದ ನಂತರ ನಾನು ತೆಂಗಿನ ತುರಿಯನ್ನು ಒಂದು ಸುತ್ತು ತಿರುಗಿಸಿದ್ದು. ಅದು ಮೊದಲೇ ಗ್ರೈಂಡ್ ಆಗಿತ್ತು, ಸ್ವಲ್ಪ ಸ್ವಲ್ಪ ಹಿಡಿ ಹಿಡಿಯಿತ್ತು, ಈಗ ಫುಲ್ ಇದಾಗಿದೆ. ನೋಡಿ ಎಷ್ಟು ಚಂದ ಬಂದಿದೆ ನೋಡಿ ಅಂತೆ. ನೋಡಿ ಎಷ್ಟು ಚಂದ ಬಂದಿದೆ. ಇದು ಇದ್ರುಂಟಲ್ಲ ಊಟ ನಮಗೆ ಸ್ವಲ್ಪ ಊಟ ತುಂಬ ಗುಜ್ಜೆ ಸುಕ್ಕ. ಇದು ಹಿಂದಿನ ಕಾಲದ ಅಜ್ಜಿಯಂದ್ರೆಲ್ಲ ಇದನ್ನು ಮಾಡ್ತಿದ್ರು, ತುಂಬ ಚೆಂದ ಆಗ್ತದೆ. ನಮ್ಮ ಅಜ್ಜಿ ಸಹ ಮಾಡಿ ಕೊಡ್ತಿದ್ರು. ಎಂಥ ಟೇಸ್ಟ್ ಯಪ್ಪಾ.
ಅದಕ್ಕೆ ಒಂದು ಒಂದು ಚಂದ ಒಗ್ಗರಣೆ ಕೊಡುವ ಈಗ ನಾವು. ನೋಡಿ, ರೆಡಿ ಆಯಿತು ಕಡಲೆ ಮತ್ತು ಗುಜ್ಜ ಸುಕ್ಕ. ಸ್ವಲ್ಪ ಎಣ್ಣೆ ಹಾಕುವ. ಇದು ಆಲ್ರೆಡಿ ಫ್ರೈ ಮಾಡಿದ ಎಣ್ಣೆ ಆಯಿತಾ. ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ರಸದ ಸ್ವಲ್ಪ ದೂರ ಮಾಡಿ ಹಾಕುವಾಗ. ಅಂದರೆ ಸ್ವಲ್ಪ ನೀರಿತ್ತೇನೋ ಮೋಸ್ಟ್ಲಿ.
ಈಗ ಒಗ್ಗರಣೆ ರೆಡಿ ಆಯಿತು ನೋಡಿ. ಈಗ ಒಗ್ಗರಣೆ ಸಹ ಅದಕ್ಕೆ ಹಾಕುವ, ನಾವು ಮಿಕ್ಸ್ ಕೊಡುವ. ಈಗ ಅದರಲ್ಲಿ ಸ್ವಲ್ಪ ನಾವು ಅದಕ್ಕೆ ಮಿಕ್ಸ್ ಮಾಡಿ ಅದನ್ನು ಸಹ ಇದು ಮಾಡುವ. ಒಟ್ಟಿಗೆ ಎರಡನ್ನು ಮಿಕ್ಸ್ ಮಾಡಿ ಈಗ ಒಗ್ಗರಣೆ ರೆಡಿ ಆಯಿತು. ಕಡಲೆ ಮತ್ತು ಗುಜ್ಜೆ ಸೂಪರಾಗಿ ಬಂತು ನೋಡಿ. ಹೇಗೆ ಮಾಡಿದೆ ಅಂತ ನೀವು ಸಹ ನೋಡಿದ್ರಲ್ಲಿ, ನೀವು ಸಹ ಇದೇ ರೀತಿಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ, ಈಗ ರೆಡಿ ಆಯಿತು. ಈಗ ನಾವು ಟ್ರಾನ್ಸ್ಫರ್ ಮಾಡುವ. ಹೇಗೆ ಹೇಗೆ ಬಂದಿದೆ ಅಂತ ನಾನು ನಿಮಗೆ ಟೇಸ್ಟ್ ಮಾಡಿ ಹೇಳ್ತೀನಿ. ಸೊ ಅದಕ್ಕಿಂತ ಮೊದಲು ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಹೊಸಬರಾಗಿ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ವಿಸಿಟ್ ಮಾಡಿ. ಓಕೆ, ಟೇಕ್ ಕೇರ್, ಬಾಯ್. ನಾವು ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗೋಣ. ಹಾಗೆ ನೆಕ್ಸ್ಟ್ ರೆಸಿಪಿಯನ್ನು ಸಿಗೋಣ. ಹಾಗೆ ಇನ್ನಷ್ಟು ಹೊಸ ಹೊಸ ರೆಸಿಪಿಗಳನ್ನು ನಾನು ನಿಮಗೆ ತರ್ತೀನಿ. ನೀವು ಸಹ ನನಗೆ ಸಪೋರ್ಟ್ ಮಾಡಿ, ಮತ್ತು ನಮ್ಮ ಚಾನಲನ್ನು ನೀವು ಸಪೋರ್ಟ್ ಮಾಡಿ. Okay, take care, bye.